ಇವತ್ತು ರಾಜು ಅನ್ನುವರು ಇಲ್ಲಿ ಮೈಸೂರಿನಲ್ಲಿ ಒಂದು ಲಕ್ಷ ವೃಕ್ಷ ಕಾರ್ಯಕ್ರಮ ಆಯೋಜನೆ ಹಮ್ಮಿಕೊಂಡಿದ್ದರು. ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿದ್ದರು. ಈ ಲಕ್ಷ ವೃಕ್ಷ ವೃಕ್ಷ ಕಾರ್ಯಕ್ರಮದ ನಿಮಿತ್ತ ನಾನು ಇಲ್ಲಿಗೆ ಆಗಮಿಸಿದ್ದೆ. ಪ್ರತಿ ವರ್ಷ ಅವರು ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಸಸಿಗಳು ತಯಾರು ಮಾಡಿ ಆ ಸಸಿಗಳನ್ನು ನೆಟ್ಟು ಗಿಡ ಮರಗಳನ್ನು ಬೆಳೆಸುವಂಥದ್ದು, ಪರಿಸರ ಪ್ರಕೃತಿ ಉಳಿಸುವಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇಂಥ ಸಂಘ ಸಂಸ್ಥೆಗಳಿಗೆ ಸರ್ಕಾರದ ವತಿಯಿಂದ ನಮ್ಮಿಂದ ಸಹಕಾರ ಮಾಡಬೇಕು, ಪ್ರೋತ್ಸಾಹ ಮಾಡಬೇಕು ಅನ್ನೋಂಥ ದೃಷ್ಟಿಯಿಂದ ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಅದಾದ ಮೇಲೆ ಇವತ್ತಿಲ್ಲಿ ಮೃಗಾಲಯಕ್ಕೆ ನಾನು ಭೇಟಿ ಕೊಟ್ಟಿದ್ದೇನೆ. ಮೃಗಾಲಯದಲ್ಲಿ ಇವತ್ತು ವಾಟ್ಸಪ್ ಮುಖಾಂತರ ಏನು ಸಾಲಲ್ಲಿ ನಿಂತು ಟಿಕೆಟ್ ತೆಗೆದುಕೊಳ್ಳಲಿಕ್ಕೆ ಭಾಳಷ್ಟು ಜನರಿಗೆ ಅನಾನುಕೂಲತೆ ಆಗ್ತಾಯಿತ್ತು. ಆ ಅನಾನುಕೂಲತೆ ತಪ್ಪಿಸಲಿಕ್ಕೆ ಇವತ್ತೊಂದು ವಾಟ್ಸಪ್ ಮುಖಾಂತರ ಇವರು ನಮ್ಮ ಏನು ವೀಕ್ಷಕರಿದ್ದಾರೆ ಅಥವಾ ನಮ್ಮ ಪ್ರವಾಸಿಗರಿದ್ದಾರೆ, ಅವರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಅದಕ್ಕೆ ಉದ್ಘಾಟನೆಯನ್ನು ಮಾಡಿದ್ದೇನೆ. ಇಲ್ಲಿಗೆ ಬಂದು ನಮ್ಮಲ್ಲಿ ಏನು ನಮ್ಮ ಹಾವುಗಳಿಗೆ ಆಹಾರ ಕೊಡುವಂಥದ್ದು ಭಾಳಷ್ಟು ಹೊರಗಡೆಯಿಂದ ತಂದು ಖರ್ಚು ವೆಚ್ಚಗಳಾಗ್ತಾಯಿತ್ತು. ಇಲ್ಲೇ ಇವತ್ತು ಏನು ನಮ್ಮ ಮೊಲಗಳು ಅದರ ಉತ್ಪತ್ತಿ ಜಾಸ್ತಿ ಮಾಡುವಂಥದ್ದು, ಮತ್ತು ಇವತ್ತು ಇನ್ನೊಂದು ಸ್ಪೆಸೀಸ್ ಯಾವ್ದು ಮಾಡಿದ್ದೀವಿ ಈಗ, ಇಲಿಗಳು ಉತ್ಪತ್ತಿ ಜಾಸ್ತಿ ಮಾಡುವಂಥದ್ದು, ಅಂದರೆ ಹಾವುಗಳಿಗೆ ಏನು ಆಹಾರ ಬೇಕಾಗಿದೆ ಅದನ್ನು ಸಿದ್ಧತೆ ಮಾಡಿಕೊಡುವಂಥ ಒಂದು ಉತ್ಪಾದನೆ ಮಾಡುವಂಥ ಕೆಲಸ ಅದಕ್ಕೆ ಪ್ರಾರಂಭ ಮಾಡಿದ್ದೇನೆ. ಇನ್ನು ನಮ್ಮ ಮೃಗಾಲಯದ ಅಭಿವೃದ್ಧಿಯಲ್ಲಿ ಏನೇನು ಕ್ರಮ ತೆಗೆದುಕೊಳ್ಬೇಕಾಗಿದೆ, ಉತ್ತಮ ರೀತಿಯಿಂದ ಇಲ್ಲಿನ ಏನು ನಮ್ಮ ಪ್ರವಾಸಿಗರಿದ್ದಾರೆ ಅವರಿಗೆ ಎಲ್ಲ ರೀತಿಯ ಸೌಲಭ್ಯಗಳು ಕೊಡುವಂಥದ್ದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದು ರಾಜ್ಯ ಮಟ್ಟದಲ್ಲಿ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಪ್ರವಾಸಿ ಕೇಂದ್ರವಾಗಿ ಅಭಿವೃದ್ಧಿ ಆಗಬೇಕು. ಈ ಪ್ರಾಣಿಗಳ ಬಗ್ಗೆ ಎಲ್ಲರಿಗೂ ಮಾಹಿತಿ ಆಗಬೇಕು, ಪರಿಸರದ ಬಗ್ಗೆ ಇವತ್ತೇನು ನಮ್ಮಲ್ಲಿ ವೈಲ್ಡ್ ಲೈಫ್ ಇದನ್ನು ಸಂರಕ್ಷಣೆ ಮಾಡುವಂಥದ್ದು, ಇದನ್ನು ಉಳಿಸುವಂಥದ್ದು, ಅದರ ಬಗ್ಗೆಯೂ ಜಾಗೃತಿ ಮೂಡಿಸುವಂಥದ್ದಕ್ಕೆ ಇದು ಸಹಕಾರಿಯಾಗುವಂಥ ರೀತಿಯಲ್ಲಿ ಇವತ್ತು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ.
ಸರ್, ಈಗ ಆನೆಗಳ ಸಾವು ಎಸ್ಪೆಷಲಿ ಎಲೆಕ್ಟ್ರಿಫಿಕೇಶನ್ ತುಂಬ ಆಗ್ತಾ ಇದೆ. ಮೊನ್ನೆ ಕೊಡಗಲ್ಲಾಯಿತು, ಅಶ್ವತ್ಥಾಮ. ಈಗ ಇದಕ್ಕೇನಾದರೂ ಒಂದು ಪರಿಹಾರ ಅಂತ ಏನಾದ್ರು ಶಾಶ್ವತ ಪರಿಹಾರ ಬಗ್ಗೆ?
ನೋಡಿ, ಆನೆಗಳ ಸಾವು ವಿದ್ಯುತ್ ಸ್ಪರ್ಶದಿಂದ ಆಗಿದ್ದು ನಮ್ಮ ಗಮನಕ್ಕೆ ಬಂದಿದೆ. ಇದ್ರ ಬಗ್ಗೆ ಒಂದು ಸಮಿತಿಯನ್ನು ರಚನೆ ಮಾಡಿ ತನಿಖೆ ಮಾಡಿ ವರದಿ ಕೊಡಿ ಅಂತೇಳಿ ಈಗಾಗಲೇ ನಾನು ಹೇಳಿದ್ದೇನೆ. ಹಿರಿಯ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ. ಇಂಥ ಸಾವುಗಳು ಆಗಬಾರದು, ಅತ್ಯಂತ ದುಃಖಕರವಾದಂಥ ಒಂದು ಸಂಗತಿ ಆಗಿದೆ. ಇದನ್ನು ಸರ್ಕಾರ ಅತ್ಯಂತ ಗಂಭೀರತೆಯಿಂದ ಪರಿಗಣನೆ ಮಾಡಿದೆ. ಮುಂದಿನ ದಿನಮಾನಗಳಲ್ಲಿ ಇದು ಪುನರಾವರ್ತನೆ ಆಗದ ರೀತಿಯಲ್ಲಿ ಶಾಶ್ವತವಾದಂಥ ಕ್ರಮ ತೆಗೆದುಕೊಳ್ಳಲಿಕ್ಕೆ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತಾ ಇದ್ದೇವೆ.
ಸರ್
ಸರ್, ನಟ ದರ್ಶನ್ ಅವರು ಈ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದಾರೆ.
ಸರ್ ಈಗ.
ಒಂದು ಅರಣ್ಯ ಇಲಾಖೆ ರಾಯಭಾರಿ ಆಗಿದ್ದಾರೆ ಅವರು ಅಂತ ಸರ್.
ಅರ್ಜುನ ಆನೆದ್ದು
ನಮ್ಮ ಇಲಾಖೆಯಲ್ಲಿ ಯಾರೂ ರಾಯಭಾರಿ ಇಲ್ಲ,
ಸರ್, ಈಗ ನಮ್ಮ ಅರ್ಜ ಸರ್, ಈಗ ಅರ್ಜುನ ಆನೆಗೆ ಒಂದು ಸ್ಮಾರಕ ಕಟ್ಟಬೇಕು ಅಂತ.
ಸುಮ್ಮನೆ ಯಾಕೆ ಹೇಳ್ತೀರಿ? ಸ್ಮಾರಕ ಮಾಡ್ತಾ ಇದ್ದೀವಿ, ವಿನ್ಯಾಸ ತಯಾರು ಮಾಡಿದ್ದೀವಿ. ಬರುವ ಒಂದು ಹದಿನೈದು ದಿವಸದಲ್ಲಿ ಅದಕ್ಕೆ ಶಂಕುಸ್ಥಾಪನೆ ಮಾಡ್ತೇನೆ. ಉತ್ತಮವಾದಂಥ ಒಳ್ಳೆ ರೀತಿಯ ಸ್ಮಾರಕವನ್ನು ಇವತ್ತು ಹಾಸನದಲ್ಲೂ ಮಾಡ್ತೀವಿ, ಮತ್ತು ಬೆಳ್ಳೆ ಅಲ್ಲ ಬಲ್ಲೆಯಲ್ಲೂ ಮಾಡ್ತೀವಿ.
ಬಳ್ಳೆ ಬಳ್ಳೆ. ಓಕೆ ಸರ್, ಈಗ ಆಂಧ್ರಕ್ಕೆ ಇಲ್ಲಿಂದ ಆನೆಗಳನ್ನು ಕಳಿಸೋದೇನು ಬಗ್ಗೆ ಒಂದು ಸುದ್ದಿ ಬಂದು.
ಆಂಧ್ರ ಸರ್ಕಾರದವರು ನಮಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ನಮಗೆ ಒಂದು ಇವತ್ತು ಕುಮ್ಕಿ ಆನೆ ಸಾಕಾನೆ ಕೊಡ್ರಿ ಅಂತೇಳಿ.
ಓಕೆ
ಸಹಜ ಇದೆ ನೋಡಿ, ಅಂತಾರಾಜ್ಯದಿಂದ ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಆನೆಗಳಿಲ್ಲ, ಅಲ್ಲಿ ಸಾಕಾನೆಯೂ ಇಲ್ಲ, ಶಿಬಿರನೂ ಇಲ್ಲ. ಕೆಲವೊಂದು ಪುಂಡಾನೆಗಳು ಹೋಗಿ ಇವತ್ತು ಜನ ಸಾಯ್ತಾ ಇರ್ತಕ್ಕಂಥದ್ದು ನಡೀತಾ ಇದೆ. ಅಂಥ ಕಡೆ ಆನೆ ಕಾರ್ಯಾಚರಣೆ ಮಾಡಬೇಕಾಗ್ತದೆ, ಅದಕ್ಕೆ ಸಹಾಯ ಮಾಡಿ ಅಂತ ಬಂದಿದ್ದಾರೆ. ಇದ್ರ ಬಗ್ಗೆ ನಾವೇನೂ ತೀರ್ಮಾನ ಮಾಡಿಲ್ಲ. ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಅಂತಿಮವಾದಂಥ ಒಂದು ತೀರ್ಮಾನವನ್ನು ಮಾಡ್ತೇವೆ. ಏನೇ ತೀರ್ಮಾನ ತೆಗೆದುಕೊಂಡರೂ ದಸರಾ ಆನೆ ಇದು ನಮ್ಮ ಅಸ್ಮಿತೆ ಇದೆ. ದಸರಾಗೆ ಬೇಕಾದಂಥ ಆನೆಗಳು ಯಾವುದೂ ಎಲ್ಲಿಯೂ ಕೊಡೋದಿಲ್ಲ. ಈ ಸುಮ್ಮನೆ ಯಾರೂ ಆತಂಕಕ್ಕೆ ಒಳಗಾಗುವಂಥ ಅವಶ್ಯಕತೆ ಇಲ್ಲ.
ಸರ್, ಇನ್ನೊಂದು, ಈಗ ಈಗ ಮುಳ್ಳೆ ಗಿರಿ ಮತ್ತು ನಮ್ಮ ಚಾಮುಂಡಿ ಇದೆಲ್ಲ ಇದು ಇದು ಮಾಡ್ತಾರೆ ಏನು ರೋಪ್ವೇ ಬಗ್ಗೆ ತುಂಬ ಚರ್ಚೆ ಆಗ್ತಿದೆ. ಪರಿಸರವಾದಿಗಳಿಗೆ ಮುಳ್ಳಯ್ಯನಗಿರಿಯಲ್ಲೂ ಬೇಡ ಅಂತ ಹೇಳ್ತಾರೆ, ತುಂಬ eco sensitive. So you also you know that.
ನೋಡಿ, ಈಗ ಏನು ಪರಿಸರವಾದಿಗಳ ಆತಂಕ ಇದೆ, ನಮ್ಮ ಆತಂಕನೂ ಇದೆ.
Okay
ಪರಿಸರವಾದಿಗಳಿಗೂ ಕರೆಸ್ತೀವಿ. ಪರಿಸರಕ್ಕೆ ಯಾವುದೇ ರೀತಿ ಹಾನಿ ಆಗದ ರೀತಿಯಲ್ಲಿ ಇವತ್ತು ಜೀವನ ಇರಬೇಕು, ಜೀವನೋಪಾಯನೂ ಬೇಕು, ಎರಡೂ ಬೇಕು. ಸುಸ್ಥಿರ ಅಭಿವೃದ್ಧಿ ಆಗ್ಬೇಕಲ್ಲ. ಇವತ್ತು ಬರೀ ಪ್ರಗತಿ ಮಾಡಬೇಕು ಅಂತೇಳಿ ಇವತ್ತು ಪರಿಸರ ಹಾನಿ ಮಾಡುವಂಥದ್ದಲ್ಲ. ಪರಿಸರ ಸಂರಕ್ಷಣೆ ಮಾಡೇ ನಾವು ಮುಂದಿನ ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಅದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡೇ ಸರ್ಕಾರ ತೀರ್ಮಾನ ಮಾಡ್ತದೆ.
ಈಗ ಚಾಮುಂಡಿ ಬೆಟ್ಟದ ಏನಾದರೂ ಅಪ್ಡೇಟ್
ಹೇಳಿದ್ನಲ್ಲ, ಯಾರೂ ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಇಲ್ಲ. ಓಕೆ.